Hi guys, welcome to my YouTube channel. ಇವತ್ತು ನಾನು ಊರಿಗೆ ಬಂದಿದ್ದೀನಿ. ಯಾಕೆ ಅಂದರೆ ಇವತ್ತು ನಮ್ಮನೆ ಗೃಹ ಪ್ರವೇಶ ಇದೆ. ನಾವು ಪುಟ್ಟದಾಗಿ ಒಂದು ಮನೆ ಕಟ್ಟಿದ್ದೀವಿ. ಸೊ ಅದ್ರದ್ದು ಗೃಹ ಪ್ರವೇಶ 14, 15ಗೆ ಇಟ್ಕೊಂಡಿದ್ವಿ. ಸೊ ಹಂಗಾಗಿ ಬಂದಿದ್ದೀವಿ. ಇವತ್ತು ಈ ವ್ಲಾಗಲ್ಲಿ ನಾವು ಫುಲ್ ಹೇಗೆ ಡೆಕೋರೇಷನು preparation ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ನೋಡಿ ಗೈಸ್, ಆಲ್ರೆಡಿ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಇವರು. ಕಂಬಕ್ಕೆ ಮಾವಿನ ಎಲೆ ಕಟ್ಬಿಟ್ಟು ಏನೋ ಮಾಡ್ತಾ ಇದ್ದಾರೆ, ಡಿಸೈನ್ ಥರ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ಲ? ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಅವ್ರವ್ರ ಪಾಡಿಗೆ. ನಾನು ಮಾತ್ರ ವೀಡಿಯೋ ಮಾಡ್ಕೊಂಡು ಹಿಡ್ಕೊಂಡು ತಿರ್ಗಾಡ್ತಾ ಇದ್ದೀನಿ ನೋಡಿ.
ಇದು ಚಂದ ಐತ್ ಮಾತ್ರ.
ವಿದ್ಯಾಗೌರಿ ಕಾಳಿ, ಭದ್ರಕಾಳಿ ಊರಲ್ಲಿ, ಭದ್ರಕಾಳಿ ಊರಲ್ಲಿ ಭದ್ರಕಾಳಿ.
ಯಾರು?
ನಮಗೆ ಇದು ಬರೀ ಗೊತ್ತ.
ಏನಂತೆ?
ಕಟ್ರ ಕಾಳಿ ಒಂದ್ ಬಂದಿಲ್ಲ ಅಂತೆ.
ನಾಳೆ ಬೆಳಿಗ್ಗೆ ಇಟ್ಟು.
ಕಟ್ಟಿ ನಿನ್ನೆ ಅಷ್ಟೇ ಮಾಡಿದ್ದಾರೆ, ಅದಕ್ಕಿನ್ನೂ ಪೇಂಟ್ ಮಾಡಿಲ್ಲ, ಮಾಡಬೇಕು. ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ. ಎಲ್ಲರೂ ವೀಡಿಯೋ ಮಾಡ್ತಾಯಿದ್ಯಾ, ಬರೀ ಕೆಲಸ ಮಾಡು ಅಂತ. ನಾನು ಸುಮ್ಮನೆ ಒಂದು ಪೋಸಿಗೋಸ್ಕರ ಕೆಲಸ ಮಾಡೋ ಥರ ಮಾಡ್ತಾಯಿದ್ದೆ ಗೈಸ್. ನನಗಂತೂ ಕೆಲಸ ಮಾಡೋದಂದರೆ ಮೊದಲೇ ಆಗಲ್ಲ. ಯಾಕಂದರೆ ಕೆಲಸ ಮಾಡು ಅಂದರೆ ನಾನು ಎಲ್ಲಿಂದ ದೂರ ಇರ್ತೀನಿ. ನನಗೆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ ಗೈಸ್, ನಿಜವಾಗ್ಲೂ. ಮಿಡಲ್ ಕ್ಲಾಸ್ ಅವರಿಗೆ ಮನೆ ಕಟ್ಟೋದಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಎಷ್ಟು ಖುಷಿ ಆಗುತ್ತೆ. ಕಟ್ಟಿದ್ರ ಮೇಲೂ ಕಟ್ಟೋಕ್ಕಿಂತ ಮುಂಚೆನೇ ಎಲ್ಲರದ್ದು ಒಂದು dream ಇದ್ದೇ ಇರುತ್ತೆ. ಹಾಗೆ ನಮ್ಮದು ಇತ್ತು. ಸೊ ನನಗಂತೂ ಫುಲ್ ಖುಷಿ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ, ಎಷ್ಟು ಕಷ್ಟಪಟ್ಟು ಈ ಮನೆ ಕಟ್ಟಿ ಅಂತೂ ಗೃಹ ಪ್ರವೇಶ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ ಗೈಸ್.
ಸುಮಾರು ಇತ್ತಲ್ಲ, ಭಾರಿ.
ಚೊರಿಯಾ?
ಅಲ್ಲ, ಇನ್ನೂ ಸುಮಾರು.
ನಮ್ಮ ಭಾವ ಅದು ಸ್ಲೋ ಆಗುತ್ತಲ್ಲ ಕೆಲಸ, ಅದಕ್ಕೆ ಚೊರೆ ಅಂತ ಹೇಳ್ತಾ ಇದ್ದಾರೆ. ಪಾಪ ಬೆಳಗ್ಗೆಯಿಂದ ಮಾಡ್ತಾ ಇದ್ದಾರೆ, ಅದು ಬೇರೆ ಬಿಸಿಲು ಅಲ್ವಾ, ಹಾಗಾಗಿ. ತುಳಸಿಗೆ ಕಲರ್ ಹೊಡಿಬೇಕು ಅಂತ ನಮ್ಮ ಭಾವ ಕಲರ್ ತಗೊಬಂದು ಕೊಟ್ಟರು. ಸೊ ನಾನೇ ಹೋಗಿ ತುಳಸಿ ಕಲರ್ ಹೊಡೆಯೋಣ ಅಂತ ಕೂತೆ, ಯಾಕಂದರೆ ನನಗೆ ಪೇಂಟ್ ಮಾಡೋದಂದರೆ ತುಂಬ ಇಷ್ಟ, ಅದಕ್ಕೆ.
ಬಹಳ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕಾಗಲ್ಲ.
ಯಾಕೆ?
ಬೆಳಗ್ಗಿಂದ ಮಾಡಿದ್ವಿ ಅದೇ ಕೆಲಸ.
ಬೆಳಗ್ಗೆಯಿಂದ ಮಾಡಿದ್ದು ಹಾ.
ಇದು ಒಂದೇ ಕೆಲಸ. ಬಂದಿದೆ ಓಡ್ಸಕತ್ತ.
ಕಾನ್ ಬರ್ತದೆ, ಕಾನ್ ಬರ್ದ.
ಇಲ್ಲಿ ಏನಾಗುತ್ತೆ?
ಒಳ್ಳೆ.
ಮಾವ ಅಳಿಯನ್ ಡಿಸ್ಕಷನ್.
ನಾನು ಮತ್ತು ಆಮೇಲೆ ಎಲ್ಲೋ.
ಬದಿ ಹೋಗ್ತಿದ್ದಾರೆ.
ಅದನ್ನು ಕೊಟ್ಟಣ.
ಇಲ್ಲಿ ಬಲೂನ್ ಡೆಕೋರೇಷನ್ಗೆ ಫ್ರಂಟಲ್ಲಿ ಹಾಕೋಕ್ಕೆ ಬಲೂನ್ ಎಲ್ಲ ಊದಿ ರೆಡಿ ಮಾಡ್ತಾ ಇದ್ದಾರೆ. ಫ್ರಂಟ್ ಹಾಕೋಣ ಅಂತ ಅಕ್ಕ ಪ್ಲ್ಯಾನ್ ಕೊಟ್ಟರು, ಸೊ ರೆಡಿ ಮಾಡ್ತಾ ಇದ್ದೀವಿ.
ಒಂದೊಂದು ಕಲರ್ ಹಾಕಿದ್ದಾರೆ, ಮೂರು ಒಂದೊಂದು ಹಾಕೋ ಅಷ್ಟು ಚಂದ ಕಾಣಿಸಲ್ಲ. ನಾನೆಲ್ಲ ಒಂದೇ ಹಾಕ್ದೆಲ್ಲ, ಇವು ದಡ್ಡ ಇವಳು ಮಿಸ್ಟೇಕ್ ಮಾಡಿದ್ಲು ಅಂತಿದ್ದ ಕುತ್ಕೊಂಡು.
ಇದೇನು ಮಾಡ್ತಾ ಇದ್ದೀರಾ? ಇದೇನಕ್ಕೆ? ತೋರಣ. ಕ್ರಿಯೇಟಿವ್ ಆಗಿ
ಅಲ್ಲ, ತುಂಬಾ ದೊಡ್ಡ ಬಿಟ್ಕೋಬೇಡ.
ತೋರಣ ರೆಡಿ.
ವಾವ್, ಮಸ್ತ್ ಐತೆ ನಿಜ.
ಇವರು ಬಾಳೆ ಎಲೆ ಮತ್ತು ಹೂಗಳನ್ನೆಲ್ಲ ಯೂಸ್ ಮಾಡಿಕೊಂಡು ತೋರಣ ರೆಡಿ ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ಲ ಗೈಸ್? ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಈ ಥರ ಐಡಿಯಾಗಳೆಲ್ಲ ನಮ್ಮ ಅಕ್ಕಂಗೆ ಬರುತ್ತೆ, ಯಾಕಂದರೆ ಅವ್ರು ಟೀಚರ್ ಅಲ್ವಾ, ಅದಕ್ಕೆ. ಸೊ ಹಾಗೆ ಇವರು ರಂಗೋಲಿ ಬಿಡಿಸ್ತಾ ಇದ್ದಾರೆ, 3D rangoli ಅಂತ ಅಕ್ಕ, ಇನ್ನೊಂದು ಅಕ್ಕ ಬಿಡಿಸ್ತಾ ಇದ್ರು. ಇವರು ತೋರಣ ರೆಡಿ ಮಾಡ್ತಾಯಿದ್ರು. ಇವಾಗಷ್ಟೇ ಊಟ ಮಾಡಿ ಬಂದು, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಯಿತು. ಇನ್ನೂ ಇಷ್ಟಿದೆ, ಇನ್ನೂ ಕ್ಲೀನಿಂಗ್ ಆಗಿಲ್ಲ. ಭಟ್ರು 5 ಗಂಟೆಗೆ ಬರ್ತಾರೆ. ಸೊ
ಇದೆಲ್ಲ ನಾನೇ, ಇಷ್ಟು ಕೆಲಸ ನಾನೇ ಮಾಡಿರೋದು.
ಅವ್ರು ಬರೋಷ್ಟರಲ್ಲಿ ನಾವೆಲ್ಲ ಮಾಡಿ ರೆಡಿಯಾಗಿರಬೇಕು. 5 ಗಂಟೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ ಹೋಮ. ಆಮೇಲೆ ನೋಡಬೇಕು ಏನಾಗುತ್ತೆ. ಈ ಮನೆಗೆ ಹೋಗ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಭಟ್ರು ಬರ್ತಾರೆ, ರೆಡಿ ಆಗಿಬಿಟ್ಟು ಹೋಗಬೇಕು. ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗ್ಬಿಟ್ಟೈತೆ.